ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರಿಗೆಲ್ರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳು. ವೀಕ್ಷಕರೇ, ಯುಗಾದಿ ನಮ್ಮೆಲ್ರಿಗೂ ಕೂಡ ಹೊಸ ವರ್ಷ. ನೋಡಿ, ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಯುಗಾದಿಯೇ ನಮ್ಮೆಲ್ರಿಗೂ ಕೂಡ ಹೊಸ ವರ್ಷ. ಹಾಗಾದರೆ ಈ ಯುಗಾದಿಯಿಂದ ಮುಂದಿನ ಯುಗಾದಿಯವರೆಗೆ, 2025ರ ಯುಗಾದಿಯಿಂದ 2026ರ ಯುಗಾದಿಯವರೆಗೆ ಕನ್ಯಾ ರಾಶಿಯವರ ವರ್ಷ ಭವಿಷ್ಯ ಹೇಗಿದೆ, ಈ ವಿಡಿಯೋದಲ್ಲಿ ಸಂಪೂರ್ಣವಾದಂಥ ಮಾಹಿತಿ. ನಿಮ್ಮ ಯಾವುದೇ ಸಮಸ್ಯೆಗಳಿಗೆ ಡಾಕ್ಟರ್ ಸುರೇಶ್ ಗುರೂಜಿಯವರನ್ನ ಸಂಪರ್ಕಿಸಿ. ಖಂಡಿತವಾಗ್ಲೂ ಕೂಡ 100ಕ್ಕೆ 100% ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ತಿಳಿಸ್ಕೊಡ್ತಾರೆ. ಸ್ಕ್ರೀನ್ನ ಕೆಳಭಾಗದಲ್ಲಿ ಕಾಣ್ತಾ ಇರುವಂತಹ ನಂಬರ್ಗೆ ಕರೆ ಮಾಡಿ ಅಥವಾ ವಾಟ್ಸಪ್ ಕೂಡ ಮಾಡಬಹುದು. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಆಗ್ತಡ ಕನ್ಯಾ ರಾಶಿಯವರ ಯುಗಾದಿ ವರ್ಷ ಭವಿಷ್ಯ ಹೇಗಿದೆ ನೋಡ್ತಾ ಹೋಗೋಣ. ನೋಡಿ, ಜಾಣ್ಮೆಯಿಂದ ಸಕಲ ಕಾರ್ಯಗಳಲ್ಲಿ ಯಶಸ್ಸು, ಸಂತಾನ ಪ್ರಾಪ್ತಿ, ನೂತನ ಗೃಹವನ್ನ ಹೊಂದುವ ಸಾಧ್ಯತೆ. ನೋಡಿ, ನಿಮ್ಮ ಜಾಣ್ಮೆ, ನಿಮ್ಮ ಬುದ್ಧಿವಂತಿಕೆಯಿಂದ ಕನ್ಯಾ ರಾಶಿಯವರಿಗೆ ಎಲ್ಲ ಕೆಲಸಗಳಲ್ಲೂ ಸಕಲ ಕಾರ್ಯಗಳಲ್ಲೂ ಕೂಡ ಯಶಸ್ಸನ್ನ ಗಳಿಸ್ತೀರಾ. ಸಂತಾನ ಪ್ರಾಪ್ತಿಯಾಗುವ ಸಾಧ್ಯತೆಗಳು ಕೂಡ ಇದೆ. ನೂತನ ಗೃಹವನ್ನ ಹೊಂದುವ ಸಾಧ್ಯತೆ. ಬಹಳ ದಿನಗಳಿಂದ, ಬಹಳ ವರ್ಷಗಳ ಕನಸು, ಒಂದು ಮನೆ ಕಟ್ಟಬೇಕು ಅಥವಾ ಒಂದು ಮನೆ ತಗೋಬೇಕು ಅಂತ ಹೇಳಿ ಅದು ಸಾಕಾರಗೊಳ್ಳುವ ಎಲ್ಲ ಸಾಧ್ಯತೆಗಳು ಕೂಡ ಇದೆ. ಇನ್ನು ವಿವಾಹ ಯೋಗ್ಯರಿಗೆ ಸೂಕ್ತ ಬಾಳ ಸಂಗಾತಿ ಪ್ರಾಪ್ತಿ. ಅಂದ್ರೆ ಅವಿವಾಹಿತರು ಯಾರಿರ್ತೀರಾ ಅವರಿಗೆ ಒಳ್ಳೆಯ ಬಾಳ ಸಂಗಾತಿ ಸಿಗುವಂತಹ ಸಾಧ್ಯತೆಗಳು ಕೂಡ ಇದೆ. ನೋಡಿ, ಸಾಕಷ್ಟು ಸಾಧನೆಯನ್ನ ಮಾಡ್ತೀರಾ ಕನ್ಯಾ ರಾಶಿಯವರು ಈ ಸಮಯದಲ್ಲಿ. ಸಮಾಜದಲ್ಲಿ ಸಾಕಷ್ಟು ಗೌರವ, ಮನ್ನಣೆ ಕೂಡ ಸಿಗತ್ತೆ. ಅನಾರೋಗ್ಯ ಇದ್ದಂಥವರಿಗೆ ಉತ್ತಮ ವೈದ್ಯಕೀಯ ಸೌಲಭ್ಯ. ಒಂದಷ್ಟು ಕನ್ಯಾ ರಾಶಿಯವರು ಕೆಲವೊಂದಿಷ್ಟು ಜನ ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇರ್ತೀರಾ, ಖಂಡಿತ ಅಂಥವರಿಗೆ ಒಳ್ಳೆ ರೀತಿಯ ಟ್ರೀಟ್ಮೆಂಟ್ ಸಿಗತ್ತೆ. ಒಳ್ಳೆ ವೈದ್ಯರ ಸಲಹೆ ಸೂಚನೆಗಳು ಕೂಡ ನಿಮಗೆ ಸಿಗತ್ತೆ. ನೋಡಿ, ಷಷ್ಠ ಗ್ರಹಗಳ ಕೂಟ ಸಪ್ತಮದಲ್ಲಿ ಸಂಚಾರ, ಪಾಲುದಾರಿಕೆ, ದಾಂಪತ್ಯ ಜೀವನ, ಪ್ರೇಮ ಜೀವನ, ಶತ್ರುಬಾಧೆ ಆಗುವಂತಹ ಸಾಧ್ಯತೆಗಳಿದೆ. ಸ್ವಲ್ಪ ಮಟ್ಟಿಗೆ ಹುಷಾರಾಗಿರಿ. ಶತ್ರುಗಳ ಬಾಧೆ ಅಂದರೆ ನೀವು ಬೆಳೀತಾ ಇದ್ದೀರಿ ಅಂದರೆ ನಿಮ್ಮ ಕಾಲೆಳೆಯೋದಕ್ಕೆ ಒಂದಷ್ಟು ಜನ ರೆಡಿಯಾಗಿರ್ತಾರೆ. ಹಾಗಾಗಿ ಶತ್ರುಗಳ ಕಾಟ, ಶತ್ರು ಬಾಧೆ, ಹಾಗಾಗಿ ಬಹಳ ಹುಷಾರಾಗಿ ಎಚ್ಚರಿಕೆಯ ಹೆಜ್ಜೆಯನ್ನು ಇಡಿ. ನೋಡಿ, ಪ್ರಮುಖವಾಗಿ ಗಮನಿಸಿ, ನಾನು ಪ್ರತಿ ಬಾರಿಯೂ ಕೂಡ ಹೇಳ್ತೀನಿ, ಬಹಳ ನಿಧಾನವಾಗಿ, ಬಹಳ ಸೈಲೆಂಟಾಗಿ ಸಾಧನೆಯನ್ನು ಮಾಡಿ. ನೀವೇನೇ ಮಾಡ್ತಾ ಇದ್ದೀರಾ ಯಾರಿಗೂ ಕೂಡ ಹೇಳೋದಕ್ಕೆ ಹೋಗಬೇಡಿ. ನೀವೇನೋ ಒಂದು ಕೊಂಡ್ಕೋತಾ ಇದ್ದೀರಾ, ಏನೋ ಒಂದು ಪರ್ಚೇಸ್ ಮಾಡ್ತಾ ಇದ್ದೀರಾ, ಏನೋ ಒಂದು ಹೂಡಿಕೆ ಮಾಡ್ತಾ ಇದ್ದೀರಾ, ಖಂಡಿತ ಸಾರಿ ಸಾರಿ ಡಂಗೂರ ಸಾರ್ಕೊಂಡು ಅದೆಲ್ಲವನ್ನ ಕೂಡ ಪರ್ಚೇಸ್ ಮಾಡುವಂಥ ಅವಶ್ಯಕತೆ, ತೆಗೆದುಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನೀವು ಮಾಡ್ತಾ ಇರುವಂತಹ ಕೆಲಸ ಮೊದಲು ಸೈಲೆಂಟಾಗಿ ಮಾಡಿ, ನಿಮ್ಮ ಸಾಧನೆ ಮಾತನಾಡಬೇಕು. ಮಾತನಾಡೋದಕ್ಕಿಂತ ಮುಂಚೆನೇ ನೀವು ಸಾಧನೆಯನ್ನು ಮಾಡ್ತೀನಿ ಅಂತ ಹೋದರೆ ಖಂಡಿತ ಕಣ್ಣು ದೃಷ್ಟಿ ಬೀಳುತ್ತೆ. ಹಾಗಾಗಿ ಶತ್ರು ಬಾಧೆಗಳಾಗುವಂತಹ ಸಾಧ್ಯತೆ. ಇನ್ನು ಕೋರ್ಟಲ್ಲಿ ಗೆಲುವಾಗುವಂತಹ ಸಾಧ್ಯತೆ. ಒಂದಷ್ಟು ಕೋರ್ಟು ಕಚೇರಿಗಳಲ್ಲಿ ತಕರಾರುಗಳಿರುತ್ತೆ, ಅದರಲ್ಲಿ ಗೆಲುವನ್ನು ಕಾಣ್ತೀರಾ. ಈ ಯುಗಾದಿಯ ಹೊಸ ವರ್ಷದಲ್ಲಿ ಗೆಲುವಾಗುವಂತಹ ಸಾಧ್ಯತೆ. ಕಾರ್ಮಿಕರಿಗೆ ಸಾಲ ಕಳೆದು ನೆಮ್ಮದಿ. ಒಂದಷ್ಟು ಜನರು ಸಾಲ ಮಾಡ್ಕೊಂಡಿರ್ತೀರ, ಅಂಥವರಿಗೆ ಸಾಲ ತೀರಿಸುವಂತಹ ಸುಸಂದರ್ಭ ಒದಗಿ ಬರುತ್ತೆ. ಸಾಲ ತೀರಿಸ್ಕೊಂಡು, ಯಪ್ಪ ಸಾಲ ಅಂತೂ ತೀರ್ತಪ್ಪ, ಇರೋದ್ರಲ್ಲಿ ನಾನು ನೆಮ್ಮದಿಯಾಗಿದ್ದೀನಿ, ನೆಮ್ಮದಿಯಾಗಿ ಬಾಳ್ತೀನಿ, ಬದುಕ್ತೀನಿ ಅನ್ನುವಂತಹ ಒಂದು ನಿಮಗೆ ನೆಮ್ಮದಿಯ ಜೀವನ ಸಿಗುತ್ತೆ ಕನ್ಯಾ ರಾಶಿಯವರಿಗೆ. ರಾಜಕಾರಣಿಗಳಿಗೆ ಶುಭ ಇದೆ. ವ್ಯಾಪಾರ ವ್ಯವಹಾರಗಳು ಮಾಡುವಂಥವರು ಸ್ವಲ್ಪ ಮಟ್ಟಿಗೆ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳೋದು ಬಹಳಷ್ಟು ಒಳ್ಳೆಯದು. ಶತ್ರುಗಳ ಮೇಲೆ ಜಯವನ್ನು ಸಾಧಿಸ್ತೀರಾ. ಸ್ಥಿರಾಸ್ತಿ ಅಭಿವೃದ್ಧಿ, ನಿಮ್ಮ ಆಸ್ತಿ ಅಭಿವೃದ್ಧಿಯಾಗುವಂತಹ ಸಂದರ್ಭ, ಆಸ್ತಿ ಖರೀದಿ ಮಾಡುವಂತಹ ಸಾಧ್ಯತೆ. ಆದರೆ ಶತ್ರುಗಳ ಬಗ್ಗೆ, ನಿಮ್ಮ ಅಕ್ಕಪಕ್ಕ ಇದ್ದಂಥವರ ಬಗ್ಗೆ ಬಹಳ ಎಚ್ಚರಿಕೆಯಿಂದ ವಹಿಸಿ. ವೃತ್ತಿ ವ್ಯಾಪಾರ ಸ್ವಲ್ಪ ಮಟ್ಟಿಗೆ ಮಂದಗತಿಯ ಬೆಳವಣಿಗೆ. ಜನಸೇವೆಗೆ ಎಲ್ಲ ಕಡೆಯಿಂದನೂ ಕೂಡ ಬೆಂಬಲ ನಿಮಗೆ ಸಿಗುತ್ತೆ. ಆಧ್ಯಾತ್ಮದಲ್ಲಿ ಕನ್ಯಾ ರಾಶಿಯವರಿಗೆ ಒಲವು ಹೆಚ್ಚಾಗತ್ತೆ. ನೋಡಿ, ಆರೋಗ್ಯ ಸಮಸ್ಯೆಗಳು, ಒಂದಷ್ಟು ಮಲಬದ್ಧತೆ, ಕರುಳಿನ ಬಾಧೆ, ಸ್ವಲ್ಪ ಮಟ್ಟಿಗೆ ಹೊಟ್ಟೆ ನೋವು, ಅಜೀರ್ಣದಂತಹ ಸಮಸ್ಯೆಗಳು, ಹರ್ನಿಯಾ ಅಂತಹ ಸಮಸ್ಯೆಗಳಾಗುವಂತಹ ಸಾಧ್ಯತೆಗಳಿದೆ. ಆರೋಗ್ಯದ ಬಗ್ಗೆ ಕನ್ಯಾ ರಾಶಿಯವರು ಗಮನವನ್ನು ಕೊಡಿ. ಚರ್ಮಕ್ಕೆ ಸಂಬಂಧಪಟ್ಟಂತಹ ಸ್ವಲ್ಪ ಮಟ್ಟಿಗೆ ಕಡ್ತಾ ಇರಬಹುದು, ಚರ್ಮದ ಒಂದು ರೀತಿ ದದ್ದುಗಳಿರಬಹುದು, ಈ ರೀತಿಯ ಚರ್ಮ ವ್ಯಾಧಿ ಆಗುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಬಹಳ ಹುಷಾರಾಗಿರಿ. ಮಧುಮೇಹ, ಶುಗರ್ ಬರುವಂತಹ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ನೀವು ತಿನ್ನುವಂಥ ಆಹಾರ ಒಂದು ಮೇಂಟೆನೆನ್ಸ್ ಮಾಡ್ಕೊಳ್ಳಿ. ಆರೋಗ್ಯವೇ ಭಾಗ್ಯ. ದುಡಿಯೋದು ಇದ್ದೇ ಇರುತ್ತೆ, ಅದರ ಜೊತೆಗೆ ನಮ್ಮ ಆರೋಗ್ಯವನ್ನು ನಾವು ಮೊದಲಿಗೆ ಇಟ್ಕೊಳ್ಬೇಕು ಅಲ್ವಾ? ಏನೇ ದುಡಿದ್ರೇನು ಆರೋಗ್ಯ ಇಲ್ಲ ಅಂತ ಹೇಳಿದ್ರೆ. ಹಾಗಾಗಿ ಕನ್ಯಾ ರಾಶಿಯವರು ಆರೋಗ್ಯದ ಬಗ್ಗೆ ಈ ವರ್ಷದಲ್ಲಿ ಗಮನವನ್ನು ಕೊಡಿ. ಇನ್ನು ಯುವಕರು, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ದಾರಿ ತಪ್ಪುವಂತಹ ಸಾಧ್ಯತೆ. ಹಾಗಾಗಿ ಒಂದು ಏಮ್, ಒಂದು ಗುರಿ ಏನು ಇಟ್ಕೊಂಡಿರ್ತೀರ ಅದ್ರ ಬಗ್ಗೆನೇ ನಿಮ್ಮ ಕಾನ್ಸಂಟ್ರೇಷನ್ ಇರಲಿ. ಸಾಧನೆಯನ್ನು ಬಿಡಬೇಡಿ, ಗುರಿಯನ್ನು ಮುನ್ನಟ್ಟಿ. ಅದಾದ ಮೇಲೆ ನೀವು ಎಂಜಾಯ್ ಮಾಡೋದು ಇದ್ದೇ ಇದೆ. ಕೆಲಸಕ್ಕೆ ಬಾರದ ವಿಚಾರಗಳಿಗೆ ವಿದ್ಯಾರ್ಥಿಗಳಿರಬಹುದು, ಯುವಕರು ಕಿವಿ ಕೊಡೋದಕ್ಕೆ ಹೋಗಬೇಡಿ, ಗಮನ ಕೊಡಬೇಡಿ. ವರ್ಷದ ಉತ್ತರಾರ್ಧದಲ್ಲಿ ಕಠಿಣ ಶ್ರಮ ಹಾಕಿದ್ರೆ ವಿದ್ಯಾರ್ಥಿಗಳು ಯಶಸ್ಸನ್ನು ಕಾಣೋದಕ್ಕೆ ಸಾಧ್ಯ ಆಗತ್ತೆ. ಪರಿಹಾರ, ಕನ್ಯಾ ರಾಶಿಯವರು ವಿಷ್ಣು ಸಹಸ್ರನಾಮವನ್ನು ಪಠಿಸಿ, ವಿಷ್ಣು ಸಹಸ್ರನಾಮವನ್ನು ಕೇಳ್ತಾ ಬನ್ನಿ ನಿಯಮಿತವಾಗಿ. ಗಣಪತಿ ಆರಾಧನೆಯನ್ನು ಮಾಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಹೆಸರು ಕಾಳನ್ನು ದಾನ ಮಾಡಿ. ಸುಮಾರು 1.5 kg ಹೆಸರು ಕಾಳನ್ನು ದೇವಸ್ಥಾನಕ್ಕೆ, ಯಾವುದಾದರೂ ದೇವಸ್ಥಾನಕ್ಕೆ ದಾನ ಕೊಡಿ, ಖಂಡಿತವಾಗ್ಲೂ ಕೂಡ ಒಳ್ಳೆಯದಾಗತ್ತೆ. ಎಲ್ಲ ಕನ್ಯಾ ರಾಶಿಯವರಿಗೂ ಕೂಡ ಒಳ್ಳೆಯದಾಗಲಿ. ಆ ಭಗವಂತ ಒಳ್ಳೇದು ಮಾಡಲಿ. ನಮಸ್ಕಾರ.